ನಿನ್ನನ್ನು ಮರೆಯಲಾರೆನು, ಮರೆತು ಬದುಕಲಾರೆನು, ಈ ಹೃದಯ ನಿನಗಾಗಿ ಎಂದಿಗೂ ಪ್ರಿಯ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಇಲ್ಲಿ ಕಲ್ಲು ವರ್ಷದ ಕಾಣಕತ್ತೇ ಇಲ್ಲ ನಿನಗೆ? ಹಾ, ಹಂಗ ಮ್ಯಾಲ್ ಗೋಣ್ ಮಾಡ್ಕೊಂಡು ಹೊಂಟಿಯಲ್ಲ, ತುಳ್ದಾಡ್ಕೊಂತ ಅಡ್ಡಾಡ. ಈಗ ವರ್ಷ ಸ್ವಚ್ಛಗೆ ನಾನು ಒಳ್ಳ ಬಳ ಒರೆಸ್ಕೊಂತ ನಿಂದ್ರಾತಿಲ್ಲ. ನಿನ್ನಂಗ ನನಗೆ ಕೆಲಸದ ಮಾಡಾಕಿದ ಒಂದು ಕೆಲಸ ಇಲ್ಲ ಏನ? ಹ್ಮ್ ನೀನಾರ ಏನು ಕೆಲಸ ಮಾಡ್ಬೇಕಾಗಿತ್ತು? ಮಾಡದ ಇದೊಂದು ಕೆಲಸ. ನಿನಗರ ಯಾವ ಕೆಲಸ ಬರ್ತಾವ? ಉಳ್ಕಾದು ಎಲ್ಲ ನಾನ ಮಾಡದ. ವರಸಲ್ಲ, ಏನು ಮಾಡ್ತಿದ್ದಿ? ನಾ ಅಡ್ಡಾಡಕ್ಕೆ ನನ್ನ ಕೆಲಸ ಐತಿ ಇಲ್ಲಿ. ಅರ್ಬಿ ತಗೊಂಡು ಹೋಗಕ್ ಬಂದ ನಾ ಇಲ್ಲಿ. ನೀ ವರಸ, ನಿನ್ಗೆ ಯಾರು ಬೇಡಂದಾರ? ಇಲ್ಲಿ ನೋಡ, ನನಗೆ ನಿನ್ ಜೊತೆ ವಾದಿಸ್ಕೊಂತ ನಿಂದ್ರುವಷ್ಟು ಟೈಮ್ ಇಲ್ಲ. ಸುಳ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ ನೀನು. ನಾ ಈ ಕಲ್ ವರ್ಷ ಆತೀನಿ, ಹೇಳಾತನಿ, ಚಂದ ಹೇಳಾತನಿ. ಏನ ಮರ್ಯಾದೆ ಕೊಟ್ಟೆ ದೊಡ್ಡಕ್ಕೆ ಅಂತೇಳಿ ತಣ್ಣಗ ಸುಮ್ಮನೆ ಆ ಕಡೆ ಇಳಿದು ಹೋಗು ಖುಷಿಯಾಗ. ಇಲ್ಲೇ ಪಡ್ಸಲ್ಯಾಗ ಕಲ್ ವರ್ಷ ಆತಿದ್ ಕಾಣದತ್ತಿಲ್ಲ. ಇಲ್ಲಿ ಅತ್ತಿಯಾರ ಮಕ್ಕೋತಾರ, ಕಲ್ ವರ್ಷ ಅಂತ ಹೇಳ್ಯಾರ ನನಗೆ. ನಾ ಸ್ವಚ್ಛಗೆ ಒರೆಸ್ತಾನಂತ, ನನಗೆ ವರ್ಷ ಅಂತ ಹೇಳ್ಯಾರ. ಅದಕ್ಕೆ ವರ್ಷಾಕತ್ತಾನಿ. ನೀ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ, ಮರ್ಯಾದೆ ಅಂತ ಕೆಳಗಿಳಿದು ಅಡ್ಡಾಡ ಹೋಗು. ಇಲ್ಲಿ ನೋಡ್, ನಾ ಅಡ್ಡಾಡಕ್ಕೆ ಏನು ಮಾಡಕ್ಕಿದಿ ನೀನು? ಏನು ಮಾಡ್ತಿ ಮಾಡು. ಇಲ್ಲಿ ನೋಡಿ, ನನ್ನ ಜೊತೆ ಜಗಳಕ್ಕೆ ನಿಂದ್ರಬೇಡ. ನಿನಗೂ ಗೊತ್ತೈತಿ, ನಾನು ಜಗಳ ಮಾಡಕತ್ನಿ ಅಂತಂದ್ರೆ ಮತ್ತೆ ಯಾರನ್ನೂ ನೋಡಂಗಿಲ್ಲ. ಮತ್ತೆ ನೋಡಿ, ಪಡಾ ಪಡ ಹೊಡೆದ್ ಬಿಡಕ್ ನಾ ಸಿಟ್ಟು ಬಂತಂದ್ರೆ. ಹೋಗ ಕಡೆ ಸುಮ್ಮನೆ ನಿನ್ ಕೆಲಸ ನೀ ಮಾಡ್ಕೊ ಹೋಗು. ನಾ ಸುಮ್ಮನೆ ನನ್ನ ಪಾಡಿನ ಕಲ್ವರ್ಸಾತನಿಲ್ಲ. ಇಲ್ಲ ಅದಕ್ಕೆ ಒಂದು ಜಗಳ ತೆಗತಿ ನೀನು ಸುಮ್ ಸುಮ್ಮನೆ ಎದಕ್ಕೆ ತಲೆ ಕೆಡಿಸ್ತೀನಿ ನೀನು? ಹೊಡಿ ನೀ, ಆಗಿದ್ದಾಗ್ಲಿ ಇವತ್ತು ಹೊಡೆದ ಬಿಡ, ನೋಡ್ತಾನೆ ನಾನು ನೀ ಹೆಂಗೆ ಹೊಡ್ತಿ ಅಂತೇಳಿ. ಅಲ್ಲ, ನಿನಗೆ ದೊಡ್ಡವರು ಒಂದಿಟ್ಟು ಅಕ್ಕ ಪಕ್ಕ ಅನ್ನೋದು ಏಟ್ರ ಗೊತ್ತೈತೆ ನಿನಗೆ? ಹಾಂ, ನನಗೆ ಒಂದಿಟ್ಟು ಕಲ್ಲು ಒರ್ಸಬೇಕಾರೆ ತುಳಿದ್ನಿ ಅಂತೇಳಿ ಹೊಡ್ಯಾಕ ಬರಾಕತ್ತಿ ನೀನು. ಬಾ ಹೊಡಿನಿ, ಬರ್ಲಿ ಇವತ್ತಾಗ್ಲಿ, ಏನಕತ್ತಾಗ್ಲಿ. ಈ ಮನಿ ಮೊದಲೇ ಸೊಸಿ ನಾನು. ನಾ ದೊಡ್ಡಕ್ಕೇನ? ನಾ ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಿಲ್ಲ. ನಾ ಹೇಳಿದ ಕೆಲಸ ಮಾಡ್ಬೇಕು ನೀನು. ನನ್ನ ಕುಟಾಗ ವಾದಕ್ಕೆ ಹಚ್ಕೊಂಡು ಜಗಳ ಮಾಡ್ಕೊಂತ ನಿಂದಿರ್ತೀವಿ. ನಾ ಒಂದೇದಕ್ಕಿ ನಾನು, ತಿಳ್ಕೊ. <laughs> ಅಯ್ಯೋ ದೇವ್ರೇ, ನಿನಗೆ ಗೊತ್ತಾಯಿಲ್ಲನ ಒಂದಕ್ಕಿಂತ ಯಾರು ದೊಡ್ಡದಂತೇಳಿ? ಆ ನೀ ಒಂದಕ್ಕೆ ಬಂದಕ್ಕಾದ್ರೆ ನಾ ಎರಡಕ್ಕೆ ಬಂದನಿ. ಒಂದು ದೊಡ್ಡದನ, ಯಾರು ದೊಡ್ಡದ? ನೀನು ತಿಳ್ಕೊ, ಸಾಲಿಗೆ ಹೋಗಿಲ್ಲ. ನನಗೆ ಅದೆಲ್ಲ ಗೊತ್ತಿಲ್ಲ ನೋಡುವ. ನಾ ಈ ಮನಿ ದೊಡ್ಡ ಸೊಸಿ, ನಾ ಹೇಳ್ದಂಗೆ ಕೇಳ್ಬೇಕು ನೀನು. ಏನ ಸುಳ್ಳು ಸುಳ್ಳು ಜಗಳ ಮಾಡೋದು ಬಿಡು, ಚಲೋ ಅಲ್ಲದ. ಹೆಂಗೆ ಅಂದ್ಕೊಂಡು ಹೋಗ್ಬೇಕು ಏನು ಅನ್ನೋದು ತಿಳ್ಕೊ ಒಂದು ಸ್ವಲ್ಪ. ಹ್ಞೂ ಬಾ, ತಿಳ್ಕೊಂತಾನೆ. ಭಾಳ ದಿನಕ್ಕೆ ಬಂದು. ನಾನು ಈ ಮನೆ ಸಣ್ಣ ಸೊಸಿ ಅದನಿ. ಏನ ನಾ ಹೇಳ್ದಂಗೆ ನೀ ಕೇಳ್ಬೇಕು. ಯಾಕಂದ್ರೆ ನನಗಿನ್ನ ತಿಳುವಳಿಕಿಲ್ಲ. ನನ್ನ ಜೊತೆ ಹೆಂಗೆ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದು ನಿನಗೆ ದೊಡ್ಡ ನಿನಗೆ ಗೊತ್ತಿರ್ಬೇಕು. ನಿನಗೆ ಗೊತ್ತಿಲ್ಲ, ಮತ್ತೆ ನನಗೆ ಬುದ್ಧಿ ಹೇಳಕ್ ಬಂದಾಳ ಇಲ್ಲಿ. ಹೋಗೋಗಿ, ಶಾಣೆ ಕದೀತಿ. ನಿನಗೆ ಯಾಕೆ ಗೊತ್ತಿಲ್ಲ ಇವ್ವ? ಎಲ್ಲ ಗೊತ್ತೈತಿ. ನಿನಗೆ ಗೊತ್ತಿಲ್ಲದ ಯಾವುದೂ ಇಲ್ಲ, ಎಲ್ಲ ಗೊತ್ತೈತಿ. ನೋಡಿ, ಈಗ ಸುಮ್ ಸುಮ್ಮನೆ ಜಗಳ ಮಾಡಕತ್ತಿ ನೋಡಿ. ನಿಂತು ನಿಂತಲೇ ಜಗಳ, ಕುಂತ್ ಕುಂತಲೇ ಜಗಳ ನೀನು. ಆ ಖಾಲಿ ಪುಕ್ಷಟ್ಲೆ ಜಗಳ ನೀನು. ಇಷ್ಟ್ರ ಮೇಲೆ ಸಣ್ಣಕ್ಕೆಂತಾರ ನಿನಗೆ ಯಾರು? ಅಯ್ಯ ಹೌದು ತಗೋ, ನೀ ಏನು ಕಡಿಮೆ ಪಾಪ. ಏ, ನನ್ನ ತಲೆ ಕೆಡಿಸ್ಬೇಡ, ಹೋಗಮ್ಮ ಸುಮ್ಮನೆ ನೋಡು. ಮತ್ತೆ ಇನ್ನು ಮತ್ತೆ ಚೀರಾಡ್ ಬಿಡಕ್ಕೆ ನಾನು ಒದ್ರಾಡ್ತಾ ನಿನ್ನ ನಡಿತಾಣ. ನಿನ್ನ ಕೆಲಸ ನೀ ಮಾಡ್ಕೋ ಹೋಗ್. ನನ್ನ ಸುದ್ದಿ ಬರಾಕ್ ಹೋಗ್ಬೇಡ ನೋಡು ಮತ್ತೆ ಹೇಳಾತನಿ.
ಅತ್ತಿಯಾರ ನಿನ್ ಕಡೆ ಅರ್ಬಿ ಒಗ್ಸಾಕ್ ಹಚ್ಬೇಡ ಅಂತಂದಿದ್ರು. ನೀ ಏನೋ ಸ್ವಚ್ಛ ಹೋಗಂಗಿಲ್ಲ ಅಂತ ಅರ್ಬಿ ಏಟೇಟ್ ಹೋಗತ್ತಾಗೋದಿಲ್ವಾ? ನನ್ನ ಸೀರೆ ಕಿಮ್ಮಟ್ ನಾರಾಗತ್ತದ, ಮೂರು ದಿನದ ಹೊತ್ತಾತು, ಉಟ್ಕೊಳಂಗಾಗೋಲ್ದು. ಅಕ್ಕಿ ಕಡೆ ಹೋಗ್ಯಾಕ ಹಚ್ಚಕ್ ಹೋಗ್ಬೇಡ, ನೀನೇ ಹೋಗಿ, ನೀ ಒಗದ್ರ ಸ್ವಚ್ಛ ಆಕವ ಅರಿಬಿ ಅಂತ ಹೇಳಿದ್ರು. ಅದಕ್ಕೆ ನಾನು ಒಗದ್ ಹಾಕಿ ಬಂದೆ. ನಿನ್ ಕಂಡ್ರೆ ಅವರು ಸೇರಂಗಿಲ್ಲ ನೋಡು. ಹ್ಞೂ, ನೀ ಸುಳ್ಳಪ್ಪಳ ಹೇಳಕ್ ಬರ್ಬೇಡ ನನಗೆ. ನನಗೆ ಗೊತ್ತೈತಿ ಅತ್ತಿಯಾರು ನೀ ಬಾಂಡೆ ಸ್ವಚ್ಛ ತಿಕ್ಕೋದಿಲ್ಲ ಅಂತೇಳಿ ಅರಿಬಿ ಹೋಗ್ಯಾಕ ಹಚ್ಚಾರ ನಿನ್ನ. ನನಗೆ ನೀ ಬಾಂಡೆ ಸ್ವಚ್ಛ ತಿಕ್ತೀವ, ಬಾಂಡೆ ತಿಕ್ಕ, ಆಕೆ ಅರಿಬಿ ಹೋಗಿಲಿ, ಬಾಂಡೆದಾಗ ತಿಕ್ಕಿಲ್ರ ಬರೇ ಸೋಪ್ ಗೀಪ್ ಎಲ್ಲ ಹಂಗ ಇರ್ತೈತಿ, ಊಟ ಮಾಡ್ಬೇಕಾದ್ರೆ ಬರೇ ಸೋಪ ಕಾಣ್ತಿರ್ತೈತಿ, ಸ್ವಚ್ಛ ತೊಳಂಗಿಲ್ಲ ಬಿಡಂಗಿಲ್ಲ. ಅದಕ್ಕೆ ನೀನ ತಿಕ್ಕ, ನೀನ ಕಲ್ಲು ವರ್ಷ ನೀನ ಒಗಾತಿ ಮಾಡ್ತಿದ್ದಿ ವಾರಿ ಅಂತಂದಿದ್ರು. ಅದಕ್ಕೆ ನಾ ಇದನ್ನ ಮಾಡಕತ್ತೀನಿ, ನಿನ್ನ ಅದನ್ನ ಮಾಡಕ್ ಹಚ್ಚಾರ ಅವ್ರು. ಅಯ್ಯ, ಹಂಗೇನಿಲ್ಲ, ಅತ್ತಿಯಾರು ನನ್ನ ಮೇಲೆ ಭಾಳ ಜೀವದಾರ. ನಿನಗೆ ಅಡಿಗೆ ಮಾಡಕ್ ಹಚ್ಚಿದ್ರಲ್ಲ, ಎದಕ್ಕೆ ಹೇಳು? ಬೇಕಂತೇಳಿ. ಏನು ಆರಾಮ್ ರೆಸ್ಟ್ ಮಾಡುವ, ಒಂದೆರಡು ಅರ್ಬಿ ಒಗದು ಹಾಕಿ ಆಕೆ ಅಡಿಗೆ ಮಾಡ್ಲಿ ಅಲ್ಲಿ ಬಗ್ಗೆ ಅಡಿಗೆ ಮನ್ಯಾಗ ಅಡಿಗೆ ಮಾಡಕವಲ್ಲ ಅಂತ ಆಕಿ ಬರೀ ಅದನ್ನ ಇದನ್ನ ಮಾಡ್ಕೊಂತ ಅಡ್ಡಾಡ್ತಾಳ, ಮಾಡ್ಲಿಕ್ಕೆ ಬಗ್ಗಿಸಿ ಅಂತಂದ್ರೆ. ಅದಕ್ಕೆ ನಾನು ಮಾಡಲ್ಲ ಕೂಡ ಅಂತ ಸುಮ್ಮನೆ ಇದ್ದೆ. ಅತ್ತಿಯಾರು ನನ್ನ ಮೇಲೆ ಎಷ್ಟು ಜೀವದಾರ ನೋಡು. ಏನಿಲ್ಲ, ನೀ ಸುಳ್ಳು ಸುಳ್ಳು ಏನಾರು ಹೇಳಕ್ ಬರ್ಬೇಡ ನನಗೆ. ನನಗೆ ಗೊತ್ತೈತಿ ಅತ್ತಿಯಾರು ನನಗೆ ಯಾಕೆ ಅಡಿಗೆ ಮಾಡಕ್ಕೆ ಹೇಳ್ಯಾರ ಅಂತೇಳಿ. ನಿನಗೆ ಯಾಕೆ ಹೇಳಿ ನಾನು? ನಾ ಹೇಳೋದಿಲ್ಲ ಹೋಗು. ಅಯ್ಯ, ನೀನು ಹೇಳೋದು ಬೇಕಾಗೇ ಇಲ್ಲ ಹೋಗಿ ನನಗೆ. ನನಗೆಲ್ಲ ಅತ್ತಿಯಾರ ಮೊದಲ ಹೇಳೇ ಬಿಟ್ಟಾರ, ಆಕಿನ ಮಾಡ್ಲಿ, ನೀವು ಒಳಗೆ ಹೋಗಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನೆ ಅರಿಬಿ ಹೋಗಿ ನೆವ ಮಾಡ್ಕೊಂಡು ಅಲ್ಲೇ ತಾಸುಗಟ್ಲೆ ಎರಡು ತಾಸು ತನ ಅರಿಬಿ ಅವನ ಹೊಕ್ಕೊಂತ ಕುಂತೆ, ಒಳಗೆ ಬರೋದು ಬೇಡ ಅಂತೇಳಿ. ಹಾಂ, ಹೆಂಗೆ? ಅಯ್ಯ, ಹೆಂಗೆ ಅನ್ನಕ ನಿನ್ನ ಕೈಯಾನ ಅಡಿಗೆರ ಅಡಿಗೆ ಅದು ಥೂ ವ್ಯಾ. ಅತ್ತಿಯಾರಿಗೆ ನಿನ್ನ ಅಡಿಗೆ ನೋಡಿದ್ರೆ ವಾಂತಿ ಬಂದಂಗೆ ಆಕತ್ತಂತ, ಊಟ ಮಾಡಂಗ ಆಗ್ಲಿಲ್ಲ ಅಂತವ್ರಿಗೆ. ಅದಕ್ಕೆ ನೀನ ಮಾಡವ, ಅಡಿಗೆ ಮಸ್ತ್ ಮಾಡ್ತಿದ್ದಿ, ಬದ್ನಿಕಾಯಿ ಪಲ್ಯ ಅನ್ನ ಮಾಡ ಅಂತಂದಿದ್ರು. ನಾನು ಅದಕ್ಕೆ ಬದ್ನಿಕಾಯಿ ಪಲ್ಯ ಅನ್ನ ಮಾಡಿದೆ. ನಿನಗೆ ಅದಕ್ಕೆ ಅಡಿಗೆ ಮನೆಗೆ ಹೋಗಬೇಡ ಬರಬೇಡ ಅಂತಂದಾರ ಅವ್ರು. ನನ್ನ ಕೈಯಾನ ಅಡಿಗೆ ಇಷ್ಟ ಅಂತ ಅವ್ರಿಗೆ, ನಿನ್ನ ಕೈಯಂದು ಇಷ್ಟನೇ ಇಲ್ಲ ಅಂತವ್ರಿಗೆ. ಹಾಂ, ಹಂಗೆ ಹೇಳಿದ್ರ ಅತ್ತಿಯಾರ? ತಡಿ ಆತ್, ಕರ್ದ ಬಿಡ್ತಾನ ತಡಿ, ಕೇಳೇ ಬಿಡಣಂತ. ಯಾರ್ದು ಯಾರು ಇಷ್ಟ ಯಾರಿಲ್ಲ ಅಂತ ಗೊತ್ತಾಕತ್ತವ್ರಿಗೆ. ಹ್ಞೂ, ಕರಿ ಕೇಳೋಣಂತ, ಯಾರಿಗೇನು ಹೇಳ್ಯಾರ ಅನ್ನೋದೆಲ್ಲ ಗೊತ್ತಾಕತಿ.